ಶಾಸಕ Munirathna ಹಾಗೂ Renukaswamy ಹತ್ಯೆ ಕೇಸ್ಗೂ ಸಂಬಂಧ ಇದೆಯಾ? ಹೌದು ಅಂತಾರೆ ಮಾಜಿ ಸಂಸದ ಡಿಕೆ ಸುರೇಶ್. ಶಾಸಕ Munirathna ಅವರ ವಿರುದ್ಧ ಕೊಲೆ ಬೆದರಿಕೆ ಆರೋಪ ಹೊರಿಸಿರುವ ಬಿಬಿಎಂಪಿ ಕಾಂಟ್ರಾಕ್ಟರ್ ಕೂಡ Munirathna ಕಡೆಯವರು ಬಂದು Renukaswamy ಯನ್ನ ಕೊಂದವರು ನಮ್ಮ ಕಡೆಯವರೇ, ಅದೇ ರೀತಿಯಲ್ಲಿ ನಿನ್ನನ್ನು ಮುಗಿಸ್ತೀವಿ ಅಂತ ನನಗೆ ಹೆದರಿಸಿದ್ರು ಅಂತ ಹೇಳಿದ್ದಾರೆ. ಅಷ್ಟಕ್ಕೂ Renukaswamy ಹತ್ಯೆ ಪ್ರಕರಣಕ್ಕೂ Munirathna ಅವರ ತಂಡಕ್ಕೂ ಇರುವ ಸಂಬಂಧವಾದ್ರೂ ಏನು? Renukaswamy ಯನ್ನ ಹೊಡೆದ Munirathna ಅವರ ಸಂಬಂಧಿಕರು ಯಾರು? ಈಗ ಈ ವಿಷಯ ಹೊರಬಂದಿದ್ ಹೇಗೆ ಎನ್ನುವ ಇಂಟ್ರೆಸ್ಟಿಂಗ್ ವಿಷಯ ಇಲ್ಲಿದೆ ನೋಡಿ. ನಿನ್ನೆ ಬಿಬಿಎಂಪಿ ಕಾಂಟ್ರಾಕ್ಟರ್ ಒಬ್ಬರು ತಮಗೆ ಶಾಸಕ Munirathna ಅವರಿಂದ ಜೀವ ಬೆದರಿಕೆ ಇದೆ ಅಂತ ಪೊಲೀಸ್ ಠಾಣೆಯ ಮೆಟ್ಲೇರಿದ್ದಾರೆ. Munirathna ಅವರು 36 ಲಕ್ಷ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಈ ಲಂಚದ ಹಣವನ್ನ ಕೊಡೋಕೆ ಸಾಧ್ಯವಾಗದೇ ಇದ್ದಾಗ ನನ್ನನ್ನ ಕರೆದು ಅವಾಚ್ಯವಾಗಿ ನಿಂದಿಸಿದ್ರು ಅಂತ ಆಡಿಯೋ ಒಂದನ್ನ ಹರಿಬಿಟ್ಟಿದ್ದಾರೆ. ಈ ಆಡಿಯೋದಲ್ಲಿ ಶಾಸಕ Munirathna ಅವರು ಕೆಟ್ಟ ಕೊಳಕ ಭಾಷೆಯಲ್ಲಿ ಮಾತನಾಡಿರುವುದು ಈಗ ಎಲ್ಲರ ಆಕ್ರೋಶಕ್ಕೆ ಕಾರಣವಾಗಿದೆ. Munirathna ಅವರದು ಅಂತ ಹೇಳಲಾಗುವ ಈ ಆಡಿಯೋದಲ್ಲಿ ನೇರವಾಗಿ ತಾಯಿ, ತಂಗಿ, ಹೆಂಡತಿ ಹೀಗೆ ಬಾಯಿಗೆ ಬಂದ ಹಾಗೆ ಮಾತನಾಡೋದರ ಜೊತೆಗೆ ಜಾತಿ ನಿಂದನೆಯನ್ನ ಮಾಡಿರೋದು ಕೂಡ ರೆಕಾರ್ಡ್ ಆಗಿದೆ. ಇದೆಲ್ಲವನ್ನೂ ಕೇಳಿದ ನಂತರ ಈಗ Munirathna ಅವರ ವಿರುದ್ಧ ಎರಡೆರಡು ಎಫ್ಐಆರ್ ದಾಖಲಾಗಿವೆ. ಇದು ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ Munirathna ಅವರಿಂದ ಬೆದರಿಕೆ ಹಾಕಿಸಿಕೊಂಡ ವ್ಯಕ್ತಿ ಮಾಧ್ಯಮಗಳೊಂದಿಗೆ ಮಾತನಾಡ್ತಾ ಸ್ಫೋಟಕ ವಿಷಯವೊಂದರ ಕುರಿತು ಮಾತನಾಡಿದ್ದಾರೆ. Munirathna ಅವರ ಕಡೆಯವರು ನನಗೆ ಪ್ರಾಣ ಬೆದರಿಕೆ ಹಾಕುವಾಗ Renukaswamy ಕೇಸ್ ಬಗ್ಗೆ ಮಾತನಾಡಿದ್ರು ಅಂತ ಹೇಳಿದ್ದಾರೆ. ಅದು Renukaswamy ಯ ರೀತಿಯಲ್ಲೇ ನಿನ್ನನ್ನ ಹೊಡೆದು ಹಾಕ್ತೀವಿ ಅಂತ ಹೇಳಿದ್ರಂತೆ. ಜೊತೆಗೆ Renukaswamy ಯನ್ನ ಹೊಡೆದಿದ್ದು ಯಾರು ಗೊತ್ತಾ? ಬೇರೆ ಯಾರು ಅಲ್ಲ, ನಮ್ಮ ಅಕ್ಕನ ಮಗನೇ Renukaswamy ಯನ್ನ ಹೊಡೆದು ಹಾಕಿದ್ದು ಅಂತ ಹೇಳಿದ್ರಂತೆ. ಹಾಗಾದ್ರೆ Darshan ಅಂಡ್ ಗ್ಯಾಂಗ್ ಮಾಡಿದ ಹತ್ಯೆ ಕೇಸಲ್ಲಿ ಇದ್ಯಾರು ಶಾಸಕರ ಅಕ್ಕನ ಮಗ ಅಂತ ಅನುಮಾನ ಕಾಡದೇ ಇರಲ್ಲ. ಈ ಅನುಮಾನವನ್ನ ಮಾಜಿ ಸಂಸದರು ಹಾಗೂ Munirathna ಅವರ ಮಾಜಿ ಸ್ನೇಹಿತರಾದ ಡಿಕೆ ಸುರೇಶ್ ಅವರು ಬಗೆಹರಿಸಿದ್ದಾರೆ. ಹಾಗಾದ್ರೆ Renukaswamy ಹತ್ಯೆಯಲ್ಲಿ ಭಾಗಿಯಾದ Munirathna ಅವರ ಸಂಬಂಧಿ ಯಾರು? ಇಲ್ಲಿದೆ ನೋಡಿ ಡೀಟೇಲ್ಸ್. ನಟ Darshan ಅವರು Renukaswamy ಹತ್ಯೆ ಪ್ರಕರಣದಲ್ಲಿ ಜೈಲು ಸೇರಿರೋದು ತಮಗೆಲ್ಲ ಗೊತ್ತೇ ಇದೆ. ಈ ಪ್ರಕರಣದಲ್ಲಿ ಆರಂಭದಲ್ಲಿ ಹಲವು ರಾಜಕಾರಣಿಗಳ ಕೈವಾಡ ಇದೆ ಅಂತ ಹೇಳಲಾಗಿತ್ತಾದ್ರೂ ಯಾವೊಬ್ಬ ರಾಜಕಾರಣಿಯ ಹೆಸರು ಹೊರ ಬರಲೇ ಇಲ್ಲ. ಅದರಲ್ಲೂ ಆರೋಪಿಗಳ ಪೈಕಿ ಒಬ್ಬನಾದ ದೀಪಕ್ ಪೊಲೀಸರ ಕೈಗೆ ಸಿಗದೆ ಸಾಕಷ್ಟು ದಿನ ತಲೆಮರೆಸಿಕೊಂಡಿದ್ದ. ಈ ದೀಪಕ್ನನ್ನ ಈ ಕೇಸಿಂದ ಹೊರಗಿಡೋಕೆ ಯಾವುದೋ ಶಾಸಕರೊಬ್ರು ಶ್ರಮ ಪಡ್ತಿದ್ದಾರೆ ಎನ್ನುವ ಮಾಹಿತಿ ಕೂಡ ಆ ಸಮಯದಲ್ಲಿ ಹೊರಬಿದ್ದಿತ್ತು. ಅಷ್ಟಕ್ಕೂ ಈ ದೀಪಕ್ ಯಾರು, ಈ ಕೇಸಿಂದ ದೀಪಕ್ನನ್ನ ಹೊರಗಿಡೋಕೆ ಪ್ರಯತ್ನ ಪಡ್ತಿರೋರು ಯಾರು ಎಂಬ ಹಲವು ಪ್ರಶ್ನೆಗಳು ಜನರನ್ನ ಕಾಡ್ತಲೇ ಇದ್ವು. ಈಗ ಈ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಈ ದೀಪಕ್ ಬೇರೆ ಯಾರೂ ಅಲ್ಲ, ಶಾಸಕ Munirathna ಅವರ ಸಂಬಂಧಿಯೇ ಈ ದೀಪಕ್. ಈಗ ಬಿಬಿಎಂಪಿ ಕಾಂಟ್ರಾಕ್ಟರ್ ಹೇಳಿದ್ರಲ್ಲ, Munirathna ಅವರ ಅಕ್ಕನ ಮಗನೇ Renukaswamy ಕತೆ ಮುಗಿಸಿದ್ರು ಅಂತ, ಆ ಅಕ್ಕನ ಮಗ ಬೇರೆ ಯಾರೂ ಅಲ್ಲ, ಇದೇ ದೀಪಕ್. ದೀಪಕ್ ಆರಂಭದಲ್ಲಿ Renukaswamy ಹತ್ಯೆಯಾದಾಗ ಯಾರ ಕೈಗೂ ಸಿಗದೆ ತಲೆ ಮರೆಸ್ಕೊಂಡಿದ್ದ. ಏನಾದ್ರೂ ಮಾಡಿ ದೀಪಕ್ನನ್ನ ಈ ಕೇಸಿಂದ ಹೊರಗಿಡೋಕೆ ಪ್ರಯತ್ನಿಸುತ್ತಿದ್ದ ಆ ಶಾಸಕ Munirathna ಅವರೇ ಇರಬಹುದಾ ಎಂಬ ಅನುಮಾನ ಈಗ ದಟ್ಟವಾಗಿದೆ. ಸ್ವತಃ Munirathna ಅವರ ಮೇಲೆ ಈಗ ಜೀವ ಬೆದರಿಕೆ ಕೇಸ್ ದಾಖಲಿಸಿರುವ ವ್ಯಕ್ತಿಯೇ ಈಗ ಈ ಎಲ್ಲಾ ವಿಷಯಗಳನ್ನ ಮಾಧ್ಯಮಗಳ ಮುಂದೆ ತೆರೆದಿಟ್ಟಿದ್ದಾರೆ. ಇದರ ಆಧಾರದಲ್ಲಿ ಇಂದು ಡಿಕೆ ಸುರೇಶ್ ಮಾತನಾಡಿ Munirathna ಅವರ ಮೇಲೆ ಹರಿಹಾಯ್ದಿದ್ದಾರೆ. Renukaswamy ಕೇಸ್ಗೂ Munirathna ಅವರಿಗೂ ಸಂಬಂಧ ಇದೆಯಾ ಅಂತ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಸುರೇಶ್ ಖಂಡಿತ 100ಕ್ಕೆ 100 ಇದೆ ಅಂತ ಉತ್ತರಿಸಿದ್ದಾರೆ. ಹಾಗೂ ಹೀಗೂ ಮಾಡಿ Darshan ಅವರ ಪ್ರಕರಣದ ಹತ್ತಿರಕ್ಕೆ ಬಂದ ಈ ಕೇಸ್ ಮುಂದೆ ಯಾವ ತಿರುವು ಪಡೆಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಈಗ Munirathna ಅವರದ್ದು ಎನ್ನಲಾದ ಆ ಆಡಿಯೋನ ನೀವು ಒಮ್ಮೆ ಕೇಳಿಬಿಡಿ.
ಕಾಸು ಕೊಟ್ಟೆ ನಿಮ್ಮ ಅಮ್ಮ ಕೊಡ್ತೀಯ?
ಕೊಡ್ತೀನಿ. ತಾಮನ್ ಕೊಡ್ತೀನಿ.
ಹಾಂ,
ತಾಮನ್ ಕೊಡ್ತೀನಣ್ಣ.
ನಿಮ್ಮ ಅಡ್ಡ ಇಟ್ಬಿಡ್ತಾನೆ ಕೊಡ್ಬೇಕಾ? ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು.
ತಾಮನ್ ಕೊಡ್ತೀನಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ?
ಇಲ್ಲ, ತಾಮನ್ ಕೊಡ್ತೀನಣ್ಣ.
ಏನು ಗೌಡ ತಾನೇ ನಿಮ್ಮ ಮಲಗಿಸು.
ಹೌದಾ? ತಾಮನ್ ಕೊಡ್ತೀನಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ, ಅಲ್ಲೋ ಆ ಮಗನ ಜೊತೆ ಯಾಕೋ ಸೇರಿದೆ ಜೊತೆ? ಹಾಂ, ಒಬ್ಬ ಗೌಡ ಆಗಿ ಯಾಕೋ ಸಾಕ್ತೀಯ? ಹ್ಞೂ, ಏ ಮಗನೇ, ನಾನು 5 ವರ್ಷ MLA ಕಣೋ.
ಹೌದಾ?
ಅಮ್ಮ ನಾನು ಏನು ಮಾಡ್ಕೊಂತಾನೋ? ಹ್ಞೂ, ಅಲಾಮ್ಕೋರ್ ನನ್ನ ಮಗನೇ, ನೀನು ಹೆಂಗೂ ಇಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು 100ರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ. ಅವನ ಮಗನ ಕೈಲಿ ಏನಾಗುತ್ತೋ? 5 ವರ್ಷ ಕೇಳೋಕ್ಕಾಗತ್ತೇನೋ? ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ? ಏನು ಮಾತಾಡಿ ಅದನ್ನು ತಂದ್ಕೊಡು.
ಇಲ್ಲ, ತಾಮನ್ ಕೊಡ್ತೀನಿ.
ಅವ್ನು ಕರ್ಕೊಂಡಾಗ ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಆಯ್ತು. ಇಲ್ಲ, ನನ್ನ
ತಿಂತಾಟೆಲಿ ಎತ್ಬಿಟ್ಟು ಹೋಗೋ ಅವನು, ತಿಂತಾಟೆಲಿ ಎತ್ಬಿಟ್ಟು ಹೋಯ್ತಾನೋ, ನಿನ್ನ ಮನೆಯವರು ಅವನು.
ಇಲ್ಲಣ್ಣ, ಬೈಬೇಡ ದಯವಿಟ್ಟು. ನಾನು ತಾಮನ್ ಕೊಡ್ತೀನಿ.
ಬರೀ ದುಡ್ಡೆಲ್ಲ,
ಇಲ್ಲ, ನಾನು ದುಡ್ಡು ತಾಮನ್ ಕೊಡ್ತೀನಿ ಅಣ್ಣ.
ಅರ್ಥ ಆಯ್ತಾ?
ಆಯ್ತಾ?
ನೀನ್ ಹೋಗಿದ್ದು ಏನು ಮಾತಾಡಿ ಅದು ತಗೊಂಬರ. ನಡಿ ನಡಿ ನಡಿಯಲಿ ನಡಿಯ.
ಅಣ್ಣ, ಮಾರುತಿ ಅಣ್ಣ.
ಹಲೋ.
ಅಣ್ಣ, ಏನ್ ಮಾಡೋದು ಈಗ?
ನಿಂದೊಂದೇ ಅಣ್ಣ, ನಿಂದೊಂದೇ, ನಮ್ದು ಎಲ್ಲದಕ್ಕೂ ನೀನು ನಿಂದೊಂದೇ.
ಅಲ್ಲ, ಎಷ್ಟು ಕೊಡ್ಬೇಕಂತ ಏನ್ ಕತೆ?
ಇಲ್ಲ, ವಾಟ್ಸಪ್ ಕಾಲ್ ಮಾಡೋ, ನೀನ್ ಮಾಮೂಲಿ ಕಾಲ್ ಇದು.
ಏ, ವಾಟ್ಸಾಪ್ ಕಾಲ್ ಅಣ್ಣ.
ಅಣ್ಣ.
ಏನ್?
ಆಯ್ತು, ಅದು ಅಷ್ಟೇ ಅಣ್ಣ. ಅದೇನ್ ಗೌರ್ಮೆಂಟ್ ಮಾತಾಡಿದ್ದು ಅಷ್ಟೇ. ಹತ್ತಿರ ಎಕ್ಸ್ಟ್ರಾ ಬಾಯಿಲ್ಲ ಇಲ್ಲ.
ಅಲ್ಲ.
ಎಕ್ಸ್ಟ್ರಾ ಬಿಟ್ಟಿನಿ, ಅದು ಎಕ್ಸ್ಟ್ರಾನು ಬೇಡ, ಕಮ್ಮಿನೂ ಕೊಡಕ, ಜಾಸ್ತಿ ಕೊಡಕ.
ಅಲ್ಲ, ವಿಡಿಯೋಗೆ 30%?
ಹಾ, ಅಷ್ಟೇ, ಅದೇನಾಯ್ತದೆ.
ಹಾ ಹಾ, ಈಗ ಏನ್ ಮಾಡಿ, ಇವಾಗ ಏನ್ ಡಿಸೈಡ್ ಮಾಡಿದಿರ ನೀವು? ಹಳೇದ್ ಕೊಡು ಫಸ್ಟು, ಇದನ್ನ ಬಿಡು ಅಂತ ಹೇಳ್ದೆ ನೀನು.
ಅಣ್ಣ, ಹಳೇದು ಕಳೆ ಬೇಡ ಅಣ್ಣ, ಹಳೇದು ಕತೆ ಬಿಟ್ಬಿಡು. ನಮ್ದು ಈ ವಿಡಿಯೋ ಮಾತ್ರ ಮಾತಾಡ್ಕೊಂಡು ಹಳೇದು ನೀನು ಉಂಟು ಅವ್ರ ಏನೋ ಮಾಡಿಸ್ಕೊಳ್ಳಿ.
ಅದನ್ನ ಮಾತಾಡಿದ್ಯಾ ಹಂಗಾರೆ?
ಹಾ ಹಾ ಹಾ.
ಹಳೇದು ಬಿಟ್ಬಿಡು.
ಇಲ್ಲ, ಒಂದು ಫೈಲ್ ರಿಲೀಸ್ ಮಾಡಿಸಿ, ಒಂದು ಯಾವ್ದಾನ ಒಂದು 20 ಲಕ್ಷದ 30 ಲಕ್ಷದ ರಿಲೀಸ್ ಮಾಡಿಸಿದ್ರೆ ಇನ್ನು ಇವ್ರ ದುಡ್ಡು ಬಂದಾದ್ಮೇಲೆ ಮಿಕ್ಕಿದ್ದು ಫೈಲ್ ರಿಲೀಸ್ ಮಾಡ್ಸಕ್ಕೆ ಆ ಥರ ಮಾತಾಡೋ.
ಒಳ್ಳೇದು ಅಷ್ಟೇ, ಸಿಕ್ಕಾಪಟ್ಟೆ ಬೇರೆ ಆಗ್ತಾರ.
ಹಾಂ ಅಣ್ಣ.
ಅಣ್ಣ, ನೀನ್ ಹೇಳ್ದಾಗೆಲ್ಲ ಎಪ್ಪಂತ ಮಾತಾಡಕ್ ಆಯ್ತದ ಅಣ್ಣ?
ಹಾಂ ಹೇಳ.
ಅವ್ರು ರೆಡಿ ಮಾಡ್ಲಿ ದುಡ್ಡು ತಗೊಡು ಅಂತಾರ. ನಾನು ಹೇಳ್ದಂಗ ಮಾತಾಡಕ್ ಆಯ್ತದ?
ಹೌದಾ?
ನೀನ್ ಹೇಳ್ದಂಗ ಹೆಂಗ್ ಮಾತಾಡೋಣ? ಇದು ರಿಲೀಸ್ ಮಾಡ್ಸು, ಅದ್ ಮಾಡ್ಕೊಡು, ಇದ್ ಮಾಡ್ಕೊಡು, ಅವೆಲ್ಲ ನಾ ಹೇಳಕ್ ಆಯ್ತದ?
ಹ್ಞೂ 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 ಹ್ಞೂ.
ಅವ್ರ ಅಧಿಕಾರಿಗಳು ಒಂದ್ ರಿಲೀಸ್ ಮಾಡಿದ್ರೆ ದುಡ್ಡು ತಗೊಡ್ತಾರೆ ಅಂತ ಅವ್ರಿಗೆ ಗೊತ್ತಿರುವಾಗ ಇನ್ ಇವ್ರು ಎಷ್ಟು ಚಕ್ರಿ ಆಡ್ತಾರೆ ಹೇಳು?
ಹಾಂ ಸರಿ ಸರಿ, ಕರೆಕ್ಟು, ಸತ್ಯ.
ಅಧಿಕಾರಿಗಳು ಹಿಡ್ಕೊಂಡ್ ಕೂತಾರ. ಒಂದ್ ಫೈಲ್ ಕೊಡೋ ದುಡ್ಡು ಪಾಸ್ ಮಾಡ್ಬಿಟ್ರೆ ಮೂರ್ ಮೂರ್ ಫೈಲ್ ಮಾಡ್ಸಿದ್ವಿ ಅಲ್ಲೇ ಏನ್ ಬುದು ಅಂತ.
ಹಾಂ
ಇಲ್ಲೇ ಹಿಂಗ ಆಗಲ್ಲ, ಏನ್ ಮಾಡಿದ್ರೆ?
ಅದಕ್ಕೇನೆ ನಾನು ಹಿಂಗೆ ಆಗುತ್ತೆ ಅಂತಾನೆ 3 ಫೈಲ್ ಮಾಡಿಸಿದ್ದು, ಇಲ್ಲ ಅಂದಿದ್ರೆ ಒಂದೇ ಫೈಲ್ ಮಾಡಿ.
ನೀನೇ ಮಾಡಿಸ್ಬಿಟ್ಟಿದ್ಯಾ?
ಹಾಂ,
ಹಾ
ಅದಕ್ಕೆ ಒಂದು ಫೈಲ್ ರಿಲೀಸ್ ಮಾಡಿಸ್ಬಿಟ್ಟು ದುಡ್ಡು ಬಂದ್ಮೇಲೆ ಇನ್ನು ಮಿಕ್ಕಿದ್ ಮಾಡಿಸ್ಬೋದು. ಬಿಡ್ಲಿಲ್ಲ ಅಂದ್ರೆ ಒಂದೇ ಫೈಲ್ಗೆ ಇವ್ರು ನಮ್ಮ ಯೋಗ್ಯತೆಗಳು ಗೊತ್ತಾಗ್ಬಿಡ್ತದಲ್ಲ ಇವ್ರಿಗೆ.
ಹಾ, ನೀನ್ ಯಾಕೆ ಐಡಿಯಾ ಕೊಡಕ್ ಹೋಗಿಲ್ಲ ಅಲ್ಲ ಅವಾಗ
ಯಾರಿಗೆ?
ಅವ್ರಿಗೆ?
ಆ ನನ್ನ ಮಕ್ಳಿಗೆ ಏನು ಐಡಿಯಾ ಕೊಡ್ಲಿಲ್ಲ, ಅವ್ರು ಬೇಕು ಅಂದ್ಬಿಟ್ಟು ನಾನು ತಗ್ಲಾಕ್ಬೇಕು ಅಂತ ಅಂದ್ಬಿಟ್ಟು ಆ ಮಾಯಣ್ಣ MLA ಹತ್ರ ಹೋಗಿ ಹೇಳಿರೋದು, ಹಿಂಗಿಂಗೆ ಆಯ್ತು ಹಿಂಗಿಂಗೆ ಆಯ್ತು ಅಂತ ಹಾರ ಹಾಕ್ಬಿಟ್ಟು ಅಣ್ಣ ಅಂತ ಅವರು ಸರಿಯಾಗಿ ಹೊಡೆದ್ರು.
ಹಾ ಹಾ
ಇಲ್ಲಿ 30% ಅವ್ರಿಗೆ ಕೊಟ್ಬಿಟ್ರೆ ಇಲ್ಲಿ ಆಫೀಸರ್ಗೆ ಏನಪ್ಪ ಕೊಡ್ತೀನಿ ನೀನು? ಮರ್ತೇನಾ?
ಹಾ
MLA 30% ಕೊಟ್ಬಿಟ್ಟು ಯಾರಿಗೆ ಏನು ಕೊಡ್ತೀಯ ಹೇಳು?
ಆಯ್ತಣ್ಣ, ಅದೇನು ನೋಡೋಣ, ಏನ್ ಮಾತಾಡಾಗೈತೆ. ನಿಂದೊಂದ್ ಬಿಟ್ರೆ ಏನು ಇದಿಲ್ಲ, ನಿಂದೊಂದಿಂದ ಎಲ್ಲ ಪೆಂಡಿಂಗ್ ಇರೋದು.
ಅದೇ. ಹಾ
ಅವ್ರು ನೀಟಾಗಿ ಹೇಳಿದ್ರು, ಕ್ಲಿಯರ್ ಆಗಿ ಹೇಳಿದ್ರು, ಕ್ಲಿಯರ್ ಮಾಡ್ಕೊಂಬರ್ರಿ, ಮಿಕ್ಕಿದೆಲ್ಲ ನೀನ್ ಮಾಡೋಣ ಅಂತ ಒಂದೇ ಮಾತು.
ಹಾ
ತಂದ್ಕೊಡು ತಂದ್ಕೊಡು, ನಿನ್ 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 ತಂದ್ಕೊಡು ಆಯ್ತು ಅಂತಾರೆ. ನಾನು ತಂದ್ಕೊಟ್ಬಿಟ್ಟು ನೀನ್ ದುಡ್ಡು ಬರಲ್ಲ, ನಾನು ತಂದು ಕೊಟ್ಬಿಟ್ಟು ಹಿಂಗ್ ಮಾಡ್ಯಾರು.
ಹಾ ನಿನ್ನ ಹಾ
ನಾನು ತಂದ್ಕೊಡಕ್ ರೆಡಿ ಇದೀನಿ, ನಾನು ಕೊಡ್ತೀನಿ ಅಂದೆ. ಅದಕ್ಕೆ ನೀನ್ ತಂದ್ಕೊಟ್ಬಿಟ್ರೆ ಅವ್ರದ್ದೆಲ್ಲ ಎಲ್ಲರೂ ಎಲ್ಲರೂ ಬರ್ಬೇಕು, ಬಂದ್ಮೇಲೆ ಅವ್ರು ರಿಲೀಸ್ ಮಾಡ್ಸು ಅಂತ.
ಈಗ ನಾನು ಒಬ್ಬ ಕೊಟ್ಬಿಟ್ಟೆ ಕೈ ಎತ್ಬಿಟ್ರೆ ಹೆಂಗ್ ನಂಬೋದು?
ಯಾರು ಕೇಳ್ತಾರ?
MLA ಏ ಹೋಗೋ ನನ್ನ ಮಗನೇ ನೀನು ಆಟ ಆಡ್ಸಿದ್ದು ಇಷ್ಟು ದಿವಸ ಅಂದ್ಬಿಟ್ಟು.
ಏನು ಕೈ ಅಂತಾರಣ, ಹಳೆ ಎಷ್ಟು ಕೊಡ್ತೀಯ ಕೊಡು, ಹಳೆ ತಗೊಳ್ಳಿ, ಪೀಡೆ ಇಷ್ಟ ಕೊಡ ಇಲ್ಲ ಅನ್ಬಿಟ್ಟು ನಡೀತದೆ, ಏನಾಗಲ್ಲ, ನಾವ್ ಹೇಳ್ತೀವಿ ಏನೋ ಮಾಡೋಣ ಆಯ್ತು ಹೋಲಿ ನಮ್ ಜೊತೆಗೆ ಇರ್ತಾವ ಅಂತ ಹೇಳ್ತೀನಿ.
ಹಾ ಸರಿ, ಏನೋ ಒಂದು ಮಾಡ್ಸು. ಆಮೇಲೆ ಒಂದು
ಅವ್ರು ಬಾಯ್ ಬಿಟ್ಟು ಹೇಳಲ್ಲ, ನೀನ್ ದುಡ್ಡು ಕೊಡುವಾಗೆ ನೀನ್ ಒಬ್ಬನೇ ಕೊಡ್ತೀಯ, ನೀನ್ ಮುಂದಿನ ಹೇಳಕ್ ಕೊಡು ಅಂತ ದುಡ್ಡು ಕೊಡುವಾಗೆ ನೀನ್ ಹಂಗೆ ಎತ್ತಿಗೆ ತುಳ್ಕೊಂಡ್ ಕೊಡ್ತೀಯ, ದುಡ್ಡು ತಗೊಂಬತ್ತೆ ಎಲ್ಲ ದುಡ್ಡು ತಗೊಂಡಾಗ ಹೇಳ್ಬಿಟ್ಟೆ ಕೊಡಂತ ಬಾಯ್ ಬಿಟ್ಟು ಮಾತಾಡಿ.
ಅಣ್ಣ, ದುಡ್ಡು ಒಂದು 1 ಲಕ್ಷ ಅಡ್ಜಸ್ಟ್ ಆಯ್ತು ಅಣ್ಣ, ನನ್ನ ಕೈಲಿ ಹೊಂಚಕ್ಕಾಗಲಿಲ್ಲ. ಬುಧವಾರ ದಿನ ನಾನು ಕೊಡ್ತೀನಿ. ಆಡಿದ ಮಾತಿಗೆ ತಪ್ಪಲ್ಲ ಅಣ್ಣ. ಸೊ ಬುಧವಾರ ದಿನ ನಿಮಗೆ ಕೊಡ್ತೀನಿ ಅಣ್ಣ.
ಆಯ್ತು, ಮಾಡು.
ನೀವು ಯಾರಿಗೆ ಹೇಳ್ತಿ ತಲುಪಿಸುತ್ತೆ ಅಲ್ಲಿಗೆ ತಲುಪಿಸ್ತೀನಿ.
ನಾನೇನು ಹೇಳಿದ್ದೆ ಅದು ಮಾಡು.
ಇದು ಆ ಲೆಟ್ರು ಒಂದು ಹಾಕಿದ್ದೀರಣ್ಣ, ಗಾರ್ಬೇಜ್ ಸ್ಟಾಪ್ ಮಾಡೋಕ್ಕೆ, ಅದೊಂದು ತೆಗಿಸ್ಬಿಟ್ರಣ್ಣ. ನೀವೇನು ಹೇಳಿದಿರೋ ಅದನ್ನು ತಿಂಗಳ ತಿಂಗಳ ನನ್ನ ಮಾತು.
ಫಸ್ಟ್ ಇದನ್ನು ಮುಗಿಸು.
ಹಾಂ,
ಗಣೇಶಂದು ಏನು ಹೇಳಿದ್ದೀನಿ, 30 ತಿಂಗಳು ನೀನು ಅದನ್ನು ಫಸ್ಟ್ ಸೆಟ್ಲ್ ಮಾಡು.
36 ಲಕ್ಷ ಹೇಳಿದ್ರಣ್ಣ.
ಅದನ್ನು ಸೆಟ್ಲ್ ಮಾಡಿದ್ಮೇಲೆ ಹೇಳು, ಅದನ್ನು ಸೆಟ್ಲ್ ಮಾಡಿದ್ಮೇಲೆ ಆ ಲೆಟ್ರ್ ಸ್ಟಾಪ್ ಮಾಡು.
ಅಣ್ಣ 15 ಲಕ್ಷ, 36 ಅಲ್ಲ ಅಣ್ಣ. ಅಣ್ಣ ಹೌದಣ್ಣ.
ಈಗಾಗಲೇ ಅದರಿಂದ ಭಾಳ ಜನ ಅವರು.
ಹೌದಣ್ಣ, ಹೌದಣ್ಣ. ಅದಕ್ಕೆ ಈ ಆಫೀಸಲ್ಲಿ ಇದೆಯಣ್ಣ. ಏನಂತ?
ಅದರಿಂದ ಭಾಳ ಜನ ಅವರು.
ಹೌದಣ್ಣ.
ಅದನ್ನು ಬೇರೆ ಯಾರಿಗೂ ಕೊಡ್ತಾ ಇಲ್ಲ.
ಹಾಂ, ಹೌದಣ್ಣ.
ಒಬ್ಬ ಸುನೀಲ ಅಂತ ಒಬ್ಬ ರೌಡಿ.
ಹಾಂ, ಸರಿ, ಗೊತ್ತಿಲ್ಲ ಅಣ್ಣ.
ಅವನು ಕೊಡಬೇಕು ಅಂತ ಮಾಡಿದ್ವಿ.
ಸರಿ ಅಣ್ಣ.
ಅವನಿಗೆ ಕೊಡಬೇಕು ಅಂತ ಮಾಡಿದ್ವಿ.
ಸರಿ ಅಣ್ಣ.
ಇವತ್ತು ಇದನ್ನು ಸೆಟ್ಲ್ ಮಾಡು, ಅವನು ಬೇರೆ ಕಡೆ ಕೊಡು. ಸರಿನಾ?
ಈಗ 1 ಲಕ್ಷ ತಂದಿದ್ದೀನಿ, ಕೊಡ್ಲಣ್ಣ?
ನೀನು ಒಟ್ಟಿಗೆ ಬುಧವಾರನೇ ಕೊಡು.
ಬುಧವಾರನೇ ಕೊಡು.
ನಿನಗೇನು ಒಪ್ಸಿದ್ದೀನಿ ಅದನ್ನೇ ಕೊಡು.
ಬುಧವಾರ ಕೊಡ್ಲಣ್ಣ?
ಹ್ಞೂ.